ಪಡಿತರ ಅಕ್ರಮ ಸಾಗಾಟ ಪ್ರಕರಣ, ಮೃತ ಕುಟುಂಬಗಳಿಗೆ 50 ಲಕ್ಷ ಪರಿಹಾರಕ್ಕೆ ಜೆಡಿಎಸ್ ಆಗ್ರಹ. ನಿಲ್ಲದ ಅಕ್ರಮ ಅಕ್ಕಿ ದಂಧೆ, ಆಹಾರ ಇಲಾಖೆ ಅಧಿಕಾರಿಗಳು, ಪೊಲೀಸರು ಭಾಗಿ. ಅಕ್ಕಿ ಮಾರಿಕೊಳ್ಳುವವರ ಕಾರ್ಡ್ ರದ್ದುಪಡಿಸಿ, ದಂಧೆ ಮಾಡುವವರ ಮೇಲೆ ರೌಡಿ ಶೀಟ್ ಹಾಕಿ, ಲೋಕಾಯುಕ್ತ ತನಿಖೆಗೆ ವಹಿಸಿ. ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕಿನ ಮದಿರೆ ಕ್ರಾಸ್ ಬಳಿ ಅಕ್ರಮವಾಗಿ ಪಡಿತರ ಸಾಗಣೆ ಮಾಡುತ್ತಿದ್ದ ವಾಹನ ಪಲ್ಟಿಯಾಗಿ ಸಾವನ್ನಪ್ಪಿದವರ ಕುಟುಂಬಕ್ಕೆ ತಲಾ 50 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕೆಂದು ಜೆಡಿಎಸ್ ಒತ್ತಾಯಿಸಿದೆ. ಈ ಕುರಿತು ಇಂದು ಪಕ್ಷದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಪಕ್ಷದ ಜಿಲ್ಲಾ ಅಧ್ಯಕ್ಷರಾದ ಮೀನಳ್ಳಿ ತಾಯಣ್ಣ, ಪಡಿತರವನ್ನ ಅಕ್ರಮವಾಗಿ ಸಾಗಾಟ ಮಾಡುವಾಗ ಬಾದನಹಟ್ಟಿ ರಂಗಪ್ಪ, ಕಲ್ಲಕಂಬ ಪರಮೇಶ್ ಸಾವನ್ನಪ್ಪಿದ್ದಾರೆ. ಇವರ ಕುಟುಂಬಕ್ಕೆ ಪರಿಹಾರ ನೀಡಬೇಕೆಂದು ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಲಕ್ಷ್ಮೀಕಾಂತ ರೆಡ್ಡಿ, ವಿಜಯ್ ಕುಮಾರ್ ಮಧುರೆ, ಹೊನ್ನೂರು ಸ್ವಾಮಿ, ರಾಮಾಂಜನೇಯುಲು, ಜಾವೀದ್, ಹೊನ್ನೂರು ವಲಿ, ನಾಗರಾಜ್, ಚಾಗ್ನೂರು ನಾಗರಾಜ್, ಜಮೀಲಾ ಶಬಾನಾ ಮತ್ತು ಇತರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕ್ರಾಸ್ನಲ್ಲಿ ಟ್ಯಾಂಪರ್ ಅಥವಾ ಟಾಟಾ ಏಸ್ನಲ್ಲಿ ಅಕ್ರಮ ಕಾಳಸಂತೆಯಲ್ಲಿ ಅಕ್ಕಿಯನ್ನು ಹೊಡೆಯುವಾಗ ಬಾಲ್ನಟ್ಟಿನ ರಂಗಸ್ವಾಮಿ ಮತ್ತು ಕಲ್ಕಂಬ ಪರಮೇಶ್ ಎಂಬುವರು ಟಾಟಾ ಏಸಿ ಪಲ್ಟಿ ಹೊಡೆದು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಒಬ್ಬರಿಗೆ ಸೀರಿಯಸ್ ಆಗಿದೆ. ಸೊ ರಾತ್ರಿ 2:30-3 ಗಂಟೆ ಸಮಯದಲ್ಲಿ ಪಡಿತರ ಕಾರ್ಡುದಾರರ ಹತ್ರ ಅಕ್ಕಿಯನ್ನು ಪರ್ಚೇಸ್ ಮಾಡಿ ಗಂಗಾವತಿಗೆ ಮತ್ತು ತುಮಕೂರಿಗೆ ಆಕ್ಸಿಡೆಂಟ್ ಆಗಿ ಮೃತಪಟ್ಟಿದ್ದಾರೆ. ಸೊ ನನ್ನ ಉದ್ದೇಶ ಏನಂದರೆ, ಈ ಮೃತಪಟ್ಟ ಕುಟುಂಬಗಳಿಗೆ ಯಾರು ವ್ಯಾಪಾರಸ್ಥರಿದ್ದಾರೆ, ಯರ್ಸಾಮಿ ಮತ್ತು ಪರಮೇಶ್, ಉಮೇಶ್, ಯರ್ಸಾಮಿ ಮತ್ತು ಉಮೇಶ್ ಅಂತೇಳಿ ಇಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಅವರು ವ್ಯಾಪಾರ ಮಾಡ್ತಾರೆ ಅನ್ನೋದು ಗೊತ್ತು, ಆಹಾರ ಅಧಿಕಾರಿಗಳಿಗೂ ಗೊತ್ತು ಮತ್ತು ಕೆಲವು ಪೊಲೀಸ್ ಅಧಿಕಾರಿಗಳಿಗೂ ಗೊತ್ತಿದೆ. ಸೊ ನನ್ನ ಉದ್ದೇಶ ಏನಂದರೆ, ಅವರು ಹತ್ರನೇ ಈ ಕುಟುಂಬಗಳಿಗೆ ಒಬ್ಬೊಬ್ಬರಿಗೆ 50 ಲಕ್ಷ, 60, 50 ಲಕ್ಷ ಪರಿಹಾರ ಕೊಡಬೇಕೆಂಬುದು ಒಂದು ಒತ್ತಾಯ. ಸೊ ಮುಂದಿನ ದಿನದಲ್ಲಿ ಈ ಕಾಳಸಂತೆಯಲ್ಲಿ ಅಕ್ಕಿಯನ್ನು ಮಾಡ್ತಕ್ಕಂಥ ಎಲ್ಲರನ್ನೂ ಕಡಿವಾಣ ಹಾಕಬೇಕಂದ್ರೆ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಇದರಲ್ಲಿ ಮುಖ್ಯಸ್ಥವ ವಹಿಸಿ ಇದು ಲೋಕಾಯುಕ್ತಗೆ ವರ್ಗಾವಣೆ ಮಾಡಿ, ಇದನ್ನ ತನಿಖೆ ಮಾಡಿ, ಇದನ್ನ ಕಡಿವಾಣ ಹಾಕಬೇಕು. ಇದರಲ್ಲಿ ಯಾರು ಹಿನ್ನೆಲೆಯಲ್ಲಿ ಇದ್ದಾರೆ, ಇದರ ಹಿನ್ನೆಲೆ ಯಾರಿದ್ದಾರೆ, ಯಾರ್ಯಾರು ಇದರಲ್ಲಿ ಪಾಲ್ಗೊಂಡಿದ್ದಾರೆ ಎಂಬುದರ ಅವ್ರಿಗೆ ಸರಿಯಾದ ಶಿಕ್ಷೆ ಕೊಡ್ಬೇಕಂತೇಳಿ ನಾನು ಮನವಿ. ಪಡಿತರ ಅಕ್ಕಿ ಅಂತಲ್ಲ, ಪಡಿತರ ಅಕ್ಕಿ ಅಲ್ಲಿ ಇಲ್ಲ ಅಂತೇಳಿ. ಸೊ ಆಹಾರ ಇಲಾಖೆ ಕೆಲವ ಫುಡ್ ಇನ್ಸ್ಪೆಕ್ಟರ್ ಮಲ್ಕಾರ್ಜುನ ತನಿಖೆ ಮಾಡಿದರೆ ನಮ್ದು ಅಕ್ಕಿ ಅಲ್ಲ ಅಂತ ಹೇಳಿದಾನೆ, ನನ್ನ ಹತ್ರ ಹೇಳಿದಾನೆ. ಸರ್, ನನ್ನ ಉದ್ದೇಶ ಏನಂದ್ರೆ ಅಕ್ಕಿ ಅಲ್ಲೇ ಬಿದ್ದಿದೆ, ನದಿಯಲ್ಲಿ ಬಿದ್ದಿದೆ. ಆ ಅಕ್ಕಿ ಇಮಿಡಿಯೇಟ್ಲಿ ಯರಸ್ವಾಮಿ ಉಮೇಶ್ ಅವರು JCB ತಂದು ಲೋಡ್ ಮಾಡಿ ಕಳಿಸಿದ್ದಾರೆ ಬೇರೆ ಕಡೆಗೆ. ಸೊ ಸಿಂಗನಾಳ್ ಸುರೇಶಿಗೆ ಗಾಡಿ ನಂಬರ್ ಸಹ ನಾನು ಹೇಳಿದ್ದೆ. ಸೊ ಇದರ ಹಿನ್ನೆಲೆ ಇನ್ನೂ ಯಾರು ಇದ್ದಾರೆ, ಶಾಂತಯುತವಾಗಿ ಇರಬೇಕಂದ್ರೆ ಇದಕ್ಕೆ ಒಂದು ಕಡಿವಾಣ ಹಾಕ್ಬೇಕಂತೇಳಿ ನನ್ನ ಮನವಿ.